ಎಲ್ಲ ನನ್ನ ಪ್ರೀತಿಯ ಮನಸ್ಸುಗಳಿಗೆ ಮನಸ್ಸಿಗನಿಸಿದ್ದು ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಇದು ನನ್ನ ಮೊಟ್ಟ ಮೊದಲ ಯೂಟ್ಯೂಬ್ ವಿಡಿಯೋ. ನನ್ನ ಒಂದಿಷ್ಟು ತೊದಲುಗಳನ್ನು ನೀವು ಸಹಿಸಿಕೊಂಡು ಬಿಡುತ್ತೀರೆಂದುಕೊಂಡೇ ಇದನ್ನು ನಿಮಗೆ ಅರ್ಪಿಸುತ್ತಿರುವೆ. ರವಿ ಬೆಳಗೆರೆ ಅವರ ಹೇಳಿ ಹೋಗು ಕಾರಣ ಪುಸ್ತಕವನ್ನು ಓದಿದ ಮೇಲೆ ಮನಸ್ಸಿಗನಿಸಿದ್ದನ್ನು ಹೇಳಿಕೊಳ್ಳಲು ಈ ವಿಡಿಯೋ ಮಾಡುತ್ತಿರುವೆ. ರಿವ್ಯೂ ಅಂತಾರಲ್ಲ, ಅದೇ. ಇನ್ನು ಈ ಪುಸ್ತಕದ ಬಗ್ಗೆ ಹೇಳೋದಾದರೆ, ಈ ಪುಸ್ತಕ ನನ್ನನ್ನು ಒಂದು ಯೂಟ್ಯೂಬ್ ಚಾನಲನ್ನು ತೆರೆಯಲು ಪ್ರೇರೇಪಿಸಿದೆ ಅಂದರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಹಾಗಂತ ಈ ಪುಸ್ತಕ ಏನೋ ಮೋಟಿವೇಶನಲ್ ಪುಸ್ತಕ ಅಂದ್ಕೊಂಡು ಬಿಡಬೇಡಿ. ಇದೊಂದು ಪ್ರೇಮ ಕತೆ. ಈ ಪುಸ್ತಕದಲ್ಲಿ ಬರುವ ಪಾತ್ರಗಳು ಯಾವ್ಯಾವು, ಈ ಪುಸ್ತಕದ ಕತೆ ಏನು ಅಂತೆಲ್ಲ ಹೇಳಿಬಿಟ್ರೆ ಕ್ಯೂರಿಯಾಸಿಟಿ ಅಂತಾರಲ್ಲ, ಅದೆಲ್ಲಿ ಉಳಿಯುತ್ತೆ? ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಪುಸ್ತಕ ಓದುವ ಕ್ಯೂರಿಯಾಸಿಟಿಯನ್ನು ಬೆಳೆಸಲು ಹೊರಟಿದ್ದೇನೆ ಹೊರತು ಕಥೆಯನ್ನಾಗಲಿ ಪಾತ್ರಗಳನ್ನಾಗಲಿ ಪರಿಚಯಿಸಲು ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಪುಟ ಓದುವಷ್ಟರಲ್ಲಿ ಇನ್ನೊಂದು ಪುಟ ಓದಲೇಬೇಕು ಅನ್ನಿಸುವಂತಹ ಪುಸ್ತಕವಿದು. ಇನ್ನು ಈ ಕಾದಂಬರಿ ಪುಸ್ತಕವಾಗುವುದಕ್ಕಿಂತ ಮುಂಚೆ ಪತ್ರಿಕೆಯಲ್ಲಿ ಪ್ರಕಟಗೊಳ್ಳುತ್ತಿತ್ತಂತೆ. ಓದುಗರನ್ನು ಅದೆಷ್ಟರ ಮಟ್ಟಿಗೆ ಕುತೂಹಲಕ್ಕೀಡಾಗಿಸಿತ್ತೆಂದರೆ ಮನೆ ಮನೆಗಳಲ್ಲೂ ಇದರ ಬಗ್ಗೆ ಚರ್ಚೆಗಳಾಗುತ್ತಿದ್ದವಂತೆ. ಇನ್ನು ರವಿಯವರನ್ನು ರಸ್ತೆಯಲ್ಲಿ ಹೋಗುತ್ತಿದ್ದಾಗ ನಿಲ್ಲಿಸಿ, ಈ ಕಥೆಯಲ್ಲಿ ಮುಂದೇನಾಗುತ್ತೆ ಸಾರ್ ಅಂತೆಲ್ಲ ಕೇಳುತ್ತಿದ್ದರಂತೆ. ಅಷ್ಟರ ಮಟ್ಟಿಗೆ ಈ ಕತೆ ತನ್ನದೇ ಆದ ಛಾಪನ್ನು ಆವಾಗಲೇ ಮೂಡಿಸಿತ್ತು. ಇನ್ನು ಮೊನ್ಮೊನ್ನೆ ತಾನೇ ಸುವರ್ಣ ಚಾನಲ್ ಅವರು ಈ ಕಥೆಯನ್ನೇ ಆಧರಿಸಿ ಧಾರಾವಾಹಿ ಕೂಡ ಮಾಡ್ತಿದ್ದಾರಂತೆ. ಇನ್ನು ಕವಿಯವರ ಬಗ್ಗೆ ಹೇಳೋದಾದರೆ, ರವಿಯವರನ್ನು ನನ್ನ ಗೆಳೆಯ ಅಕ್ಷರ ಮಾಂತ್ರಿಕ ಅಂತೆಲ್ಲ ಹೊಗಳಿದ್ದ. ಅದನ್ನು ಕೇಳಿ ನನಗೆ ನಿಜಕ್ಕೂ ನಂಬಲಾಗಿರಲಿಲ್ಲ. ಯಾಕಂದರೆ ಅದುವರೆಗೂ ನಾನು ಅವರ ಬಗ್ಗೆ ಕೇಳುವುದು ಬರೀ ಕೆಟ್ಟದ್ದೇ, ಅದಕ್ಕಿರಬೇಕು. ಯಾವಾಗ ನಾನು ಈ ಪುಸ್ತಕವನ್ನು ಓದಲು ಆರಂಭಿಸಿದೆನೋ ಆಗಿನಿಂದಲೇ ಅವರ ಸಾಹಿತ್ಯಕ್ಕೆ ಶರಣಾಗಿ ಹೋಗಿಬಿಟ್ಟಿದ್ದೆ. ರವಿಯವರು ಬರೆಯುವ ಶೈಲಿ ತುಂಬ ಸರಳ, ವಿಶಿಷ್ಟ ಹಾಗೂ ಕೆಲವು ಸಾಲುಗಳು ನೇರವಾಗಿ ಹೃದಯವನ್ನೇ ತಟ್ಟಿಬಿಡುತ್ತವೆ. ಎಂತಹ ಕನ್ನಡಿಗನನ್ನೂ ಸೆಳೆದು ಬಿಡುವ ತಾಕತ್ತು ಅವರ ಅಕ್ಷರಗಳಿಗಿವೆ. ಆವಾಗಲೇ ಅನಿಸಿದ್ದು, ಸುಮ್ಮನೆ ಅಕ್ಷರ ಮಾಂತ್ರಿಕ ಅನಿಸಿಕೊಳ್ಳುವುದಿಲ್ಲ ಎಂದು. ಅದೇನೋ ಅಟ್ರಾಕ್ಷನ್ ಅಂತಾರಲ್ಲ, ಅದು ಅವರ ಅಕ್ಷರಗಳಿಗಿವೆ. ಇನ್ನು ಈ ಪುಸ್ತಕ ಯಾಕೆ ಓದಬೇಕು? ಈ ಪುಸ್ತಕ ನೀನು ಯಾರು, ನಿನ್ನ ನೋವಿನ ಮೂಲ ಏನು, ನಿನ್ನ ಸಂತೋಷ ಎಲ್ಲಿದೆ ಎಂಬೆಲ್ಲ ಪ್ರಶ್ನೆಗಳನ್ನು ನಿನ್ನೊಳಗೇ ನೀನು ಕೇಳಿಕೊಳ್ಳುವ ಹಾಗೆ ಮಾಡಿಬಿಡುತ್ತದೆ. ಇನ್ನು ಒಮ್ಮೆ ನೀವು ಈ ಪುಸ್ತಕವನ್ನು ಪ್ರಾರಂಭಿಸಿದ ಮೇಲೆ ಇದನ್ನು ಮುಗಿಸುವವರೆಗೂ ನಿಮ್ಮ ಮನಸ್ಸು ನಿಮ್ಮನ್ನು ಬಿಡುವುದೇ ಇಲ್ಲ. ಯಾಕೆಂದರೆ ಈ ಪುಸ್ತಕ ನಿಮ್ಮನ್ನು ಬೇರೆ ಪ್ರಪಂಚಕ್ಕೆ ಕರೆದೊಯ್ದು ಭಾವನಾತ್ಮಕವಾಗಿ ಕಥೆಯೊಂದಿಗೆ ಬೆರೆತು ಹೋಗುವಂತೆ ಮಾಡಿಬಿಡುತ್ತದೆ. ಅಂತಹ ಯಾವುದೋ ಒಂದು ಶಕ್ತಿ ಈ ಪುಸ್ತಕದಲ್ಲಿದೆ. ಇನ್ನು ಈ ಪುಸ್ತಕ ಯಾರು ಓದಬೇಕು? ನಾನೊಂದು ಒಳ್ಳೆಯ ಕನ್ನಡ ಪುಸ್ತಕವನ್ನು ಓದಲು ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾವ ಪುಸ್ತಕ ಓದಬೇಕು ಅಂತೆಲ್ಲ ಯೋಚನೆ ಮಾಡೋರಿಗೆ ಇದು ಸರಿಯಾದ ಪುಸ್ತಕ.
ಇನ್ನು ಪ್ರೀತಿ ಪ್ರೇಮದ ಕಥೆಗಳೆಂದರೆ ನನಗೆ ತುಂಬ ಇಷ್ಟ ಅಂತಿರ್ತಾರಲ್ಲ, ಅವರಿಗಂತೂ ಇದು ಹೇಳಿ ಮಾಡಿಸಿದ ಪುಸ್ತಕ. ಹಾಗೆ ನಿನ್ನೊಳಗಿನ ನಿನ್ನನ್ನು ಕಂಡುಕೊಳ್ಳಬೇಕನಿಸಿದ್ದರೆ ತಡ ಮಾಡದೆ ಈ ಪುಸ್ತಕ ತೆಗೆದುಕೊಂಡು ಬಿಡಿ. ಇದಿಷ್ಟು ಈ ಪುಸ್ತಕದ ಬಗ್ಗೆ ನನ್ನ ಮನಸ್ಸಿಗನಿಸಿದ್ದು. ಇನ್ನು ನನ್ನ ತೊದಲು ನುಡಿಗಳು ನಿಮಗೆ ಇಷ್ಟವಾಗಿದ್ದರೆ ಪರವಾಗಿಲ್ಲ, ಏನೋ ಚೆನ್ನಾಗಿ ಮಾಡ್ತಾನೆ ಹುಡುಗ ಅನಿಸಿಬಿಟ್ರೆ ಒಂದು ಲೈಕ್ ಅಥವಾ ಕಮೆಂಟ್ ಮಾಡಿಬಿಡಿ, ಅದು ನನಗೆ ಬೆನ್ನು ತಟ್ಟಿದಂತಾಗಿಬಿಡುತ್ತದೆ. ಇನ್ನು ಈ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿಬಿಟ್ರೆ ಖಂಡಿತವಾಗಿಯೂ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದೇ ಬರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.